Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಮತ್ತು ವಿಚಿತ್ರವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತು ನಾನು ಮಾತನಾಡಲು ಹೊರಟಿರುವಂಥ ಒಂದು ಟಾಪಿಕ್ ಏನಿದೆ, ಅದು ಒಂದು ಮನೋರೋಗದಲ್ಲಿ ಬರುತ್ತೆ. ಎಲ್ಲ ಮನೋರೋಗಗಳಿಂತಲೂ ಇದು ವಿಭಿನ್ನವಾದ ಮನೋರೋಗ. ಬೇರೆ ಮನೋರೋಗ ದಿನಂಪ್ರತಿ, ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ನಿಮಿಷವೂ ಕಾಡ್ತಾ ಇರ್ತದೆ. ಆದರೆ ಈ ರೀತಿಯಾದ ಮನೋರೋಗ ಏನಿದೆ, ಯಾವತ್ತೋ ಒಂದಿನ ಅದು ಆ ಮನುಷ್ಯರ ಪ್ರಕ್ರಿಯೆಯಲ್ಲಿ ಗೊತ್ತಾಗ್ತಾ ಇರ್ತದೆ ಮಿತ್ರರೆ. ಅದಕ್ಕೆ ಮ್ಯಾಲಿಂಗೆರಿಂಗ್ ಅಂತ ಹೆಸರು ಇಂಗ್ಲೀಷಲ್ಲಿ, ಆಂಗ್ಲ ಶಬ್ದದಲ್ಲಿ. ಅದಕ್ಕೆ ಮಾಡರ್ನ್ ಸೈನ್ಸಲ್ಲಿ ಮ್ಯಾಲಿಂಗೆರಿಂಗ್ ಅಂತಾರೆ. ಅದು ಯಾವಾಗ ಆಗತ್ತೆ, ಮನುಷ್ಯ ಹೇಗೆ ಪ್ರಕ್ರಿಯೆ ಮಾಡ್ತಾನೆ ಅಂತ ನಾನು ಅದರ ಬಗ್ಗೆ ವಿವರಣೆ ನೀಡ್ತೀನಿ ಮಿತ್ರರೆ. ಮ್ಯಾಲಿಂಗೆರಿಂಗ್ ಅನ್ನೋದು ಒಂದು ನಾಟಕೀಯವಾಗಿ ಪ್ರದರ್ಶಿಸುವ ಒಂದು ಆರೋಗ್ಯದ ಒಂದು ಸಮಸ್ಯೆ. ಅವರಿಗೆ ಆ ಸಮಸ್ಯೆ ಇಲ್ಲ ಅಂದರೂ ಕೂಡ ಸುಮ್ಮನೆ ಒಂಚೂರು ನಾಟಕ ಮಾಡ್ದಂಗೆ ಮಾಡಿ ಒಂದು ಡಿಫೆನ್ಸ್ ಮೆಕ್ಯಾನಿಸಮ್ ಕೂಡ ಆಗಿರ್ಬೋದು, ಅಥವಾ ಅವರ ಮೇಲೆ ಯಾರಿಗಾದರೂ ಕರುಣೆ ಬರುವ ಥರ ನಾಟಕ ಮಾಡುವ ಯಾವುದೇ ಒಂದು ಅಲ್ಲಿ ಸನ್ನಿವೇಶ ಆದರೂ ಕೂಡ ಅದಕ್ಕೆ ಮ್ಯಾಲಿಂಗೆರಿಂಗ್ ಅಂತಾರೆ. ಫಾರ್ ಎಕ್ಸಾಂಪಲ್, ಇದು 60% ರಿಂದ 70% ಕೇವಲ ಮಹಿಳೆಯರಲ್ಲೇ ಕಾಣಿಸುತ್ತದೆ ಮಿತ್ರರೆ. ಇನ್ನೂ ಒಂದು 20% ಚಿಕ್ಕ ಮಕ್ಕಳಲ್ಲಿ ಕಾಣಿಸ್ತದೆ. ಇನ್ನೊಂದು 10% ಭಾಳ ರೇರ್ ಆಗಿ ಮೇಲ್ ಪೇಷಂಟ್ಸಲ್ಲಿ ನೋಡ್ಲಿಕ್ಕೆ ಸಿಗ್ತದೆ ಮಿತ್ರರೆ. ಮ್ಯಾಲಿಂಗೆರಿಂಗಲ್ಲಿ ಏನಾಗುತ್ತೆ ಅಂದರೆ, ಸ್ಪೆಷಲಿ ಮನೆಯಲ್ಲಿ ಏನಾದರೂ ಜಗಳವಾದಾಗ ಅಥವಾ ಏನಾದರೂ ಅಸಭ್ಯವಾಗಿ ಯಾರಾದರೂ ಅವ್ರ ಜೊತೆ ವರ್ತಿಸಿದಾಗ ಅಥವಾ ಅತಿಯಾಗಿ ಮಾನಸಿಕವಾಗಿ ಕಿರಿಕಿರಿಗೆ ಒಳಪಟ್ಟಿದ್ದರೆ, ಆ ಹೆಣ್ಣು ಮಗಳು ಏನು ಮಾಡ್ತಾಳೆ ಅಂದರೆ, ಸಡನ್ಲಿ ಚೆಸ್ಟ್ ಪೇನ್ ಅಂತ ಹೇಳೋದು, ಎದೆ ಭಾಗದಲ್ಲಿ ನೋವು ಅಂತ ಹೇಳಿ ಕೂತ್ಕೊಂಡ್ಬಿಡೋದು, ಅಥವಾ ಮೂರ್ಛೆ ಬಂದು ಬಿದ್ದವರಾಗೆ ನಾಟಕ ಮಾಡೋದು, ಅಥವಾ ಚಿಕ್ಕ ಮಕ್ಕಳಲ್ಲಿ ಹೋಮ್ವರ್ಕ್ ಮಾಡು, ಅದು ಮಾಡು, ಇದು ಮಾಡು ಅಂದಾಗ ಹೊಟ್ಟೆ ನೋವು ಅಂತ ಹೇಳೋದು, ಇದೆಲ್ಲವೂ ಮ್ಯಾಲಿಂಗೇರಿಂಗಲ್ಲಿ ಬರ್ತದೆ ಮಿತ್ರರೆ. ಸ್ಪೆಷಲಿ ಲೇಡೀಸಲ್ಲಿ ಕಾಣಿಸ್ತದೆ ಇದು. 60 to 70% malingering cases ಲೇಡೀಸಲ್ಲೇ ಕಾಣಿಸೋದು. ಮನೆಯಲ್ಲಿ ಸಾಂಸಾರಿಕವಾಗಿ ಏನಾದರೂ ಜಗಳ ಆಗಿದ್ದರೆ, ಅತ್ತೆ ಮಾವನ ಜೊತೆ ಜಗಳ ಆಗಿರ್ಬೋದು, ಗಂಡನ ಜೊತೆ ಜಗಳ ಆಗಿರ್ಬೋದು, ಮಕ್ಕಳ ಜೊತೆ ಜಗಳ ಆಗಿರ್ಬೋದು, ಯಾವುದೇ ಇರ್ಬೋದು, ಸಡನ್ಲಿ ಚೆಸ್ಟ್ ಪೇನ್ ಅಂತ ಕಂಪ್ಲೇಂಟ್ ಮಾಡ್ತಾರೆ ಅಥವಾ ಸಡನ್ಲಿ ಮೂರ್ಛೆ ಬಂದು ಬಿದ್ದವರಾಗೆ ನಾಟಕ ಮಾಡ್ತಾರೆ. ಕ್ಲಿನಿಕ್ಕಿಗೆ, ಹಾಸ್ಪಿಟಲಿಗೆ ಹೋದಾಗ ವೈದ್ಯರು ಸಂಪೂರ್ಣವಾಗಿ ಪರೀಕ್ಷೆ ಮಾಡ್ತಾರೆ. Heart rate, respiration rate, pulse rate ಮತ್ತು ಬ್ಲಡ್ ಪ್ರೆಷರ್, ಈ ನಾಲ್ಕು ಪ್ಯಾರಾಮೀಟರ್ಸ್ ಓಕೆ ಇದ್ದು, ಮನೆಯ ರಿಲೇಟಿವ್ಸ್ ಜೊತೆಗೆ ಒಂಚೂರು ಹಿಸ್ಟ್ರಿ ತೆಗೆದುಕೊಂಡು ಮನೆಯಲ್ಲಿ ಏನಾದರೂ ಜಗಳ ಆಗಿದೆ ಅಂತ ತಿಳ್ಕೊಂಡ್ಬಿಟ್ಟು ಮ್ಯಾಲಿಂಗೇರಿಂಗ್ ಕೇಸನ್ನು ಡಯಾಗ್ನೋಸ್ ಮಾಡ್ತಾರೆ ಮಿತ್ರ. ಎಲ್ಲವೂ ಮನೆಯಲ್ಲಿ ಏನಾದರೂ ಕಿರಿಕಿರಿ ಜಗಳ ಆದಾಗ ಸಡನ್ಲಿ ಏನಾದರೂ ಹೊಸ ಆರೋಗ್ಯ ಸಮಸ್ಯೆ ಏನಾದರೂ ಅವ್ರು ಹೇಳಿದರೆ, ಖಂಡಿತವಾಗಿಯೂ ಅದು ಮ್ಯಾಲಿಂಗೇರಿಂಗ್ ಕೇಸಲ್ಲಿ ಕನ್ಸಿಡರ್ ಮಾಡಬೇಕು ಮಿತ್ರರೆ. 100% ಅದೇ ಅಂತಲೂ ಹೇಳಲಿಕ್ಕೆ ಆಗೋದಿಲ್ಲ. ಕ್ಲಿನಿಕ್ಕಿಗೆ ಅಥವಾ ಹತ್ತಿರದ ಹಾಸ್ಪಿಟ್ಲಿಗೆ ಹೋದಾಗ ನಾನು ಹೇಳಿರುವಂಥ ಪ್ಯಾರಾಮೀಟರ್ಸ್ ಏನಿದೆ, ಬ್ಲಡ್ ಪ್ರೆಷರ್ ಆಗಿರ್ಬೋದು, ರೆಸ್ಪಿರೇಟರಿ ರೇಟ್ ಆಗಿರ್ಬೋದು, ಪಲ್ಸ್ ರೇಟ್ ಆಗಿರ್ಬೋದು, BP ಆಗಿರ್ಬೋದು, ಇವೆಲ್ಲವೂ 100% ನಾರ್ಮಲ್ ಇದ್ದು ಪೇಷಂಟಿನ ಮುಖ ಭಾವನೆ ಮೇಲೆ ಗೊತ್ತಾಗ್ತದೆ. ಈ ಮೂರ್ಛೆ ಬಂದು ಬಿದ್ದಿದ್ರೆ, ಅಕಸ್ಮಾತ್ ಮೂರ್ಛೆ ಬಂದವರ ಹಾಗೆ ನಾಟಕ ಏನಾದರೂ ಮಾಡ್ತಾಯಿದ್ರೆ ಕಣ್ಣು ಭಾಳ ಟೈಟಾಗಿ ಮುಚ್ಕೊಂಡಿರ್ತಾರೆ ಮಿತ್ರರೆ. ಒರಿಜಿನಲ್ ಮೂರ್ಛೆ ಬಂದು ಬಿದ್ದಿರುವಂಥ ಪೇಷಂಟು ಅನಾಯಾಸವಾಗಿ ಆರಾಮವಾಗಿ ಕಣ್ಣು ಟೈಟಾಗಿ ಮುಚ್ಚಿರಲ್ಲ, ಲೂಸಾಗಿ ಒಂದು ನ್ಯಾಚುರಲ್ ವೇಯಲ್ಲಿ ಮುಚ್ಚಿರ್ತಾರೆ. ಆದರೆ ಈ ಪೇಷಂಟು ಮೂರ್ಛೆ ಬಂದವರ ಹಾಗೆ ಬಿದ್ದಿರುವಂಥ ಪೇಷಂಟ್ ಏನಿದೆ, ಕಣ್ಣಿನ ರೆಪ್ಪೆಗಳನ್ನು ಅತ್ಯಂತ ಟೈಟಾಗಿ ಮುಚ್ಚಿಬಿಟ್ಟು ಮತ್ತೆ ಒಳಗಡೆ ರೆಪ್ಪೆ ಕಣ್ಣು ಮಿಟುಕಿಸ್ತಾ ಇರ್ತಾರೆ ಅವರು ಹಿಂಗೆ ಹಿಂಗೆ ಅಂತ. ಸೊ ಆಗ ರ್ಯಾಪಿಡ್ I movement ಅಂತ ಗೊತ್ತಾಗುತ್ತೆ ಈ ಪೇಷಂಟಿಗೆ ಏನೂ ಆಗಿಲ್ಲ ಅಂತ. ಸೊ ಇದೇನಿದೆ ಮ್ಯಾಲಿಂಗೇರಿಂಗ್ ಕೇಸಲ್ಲಿ ಬರುತ್ತೆ. ವೈದ್ಯರು ತುಂಬ ಜಾಣರಾಗಿರಬೇಕು, ತುಂಬ ಶಾರ್ಪ್ ಆಗಿದ್ದ ವೈದ್ಯರಿಗೆ ಇದು ಸಡನ್ಲಿ ಅರ್ಥ ಆಗುತ್ತೆ ಮಿತ್ರರೆ. ಮೂರ್ಛೆ ಬಿದ್ದವರಾಗಿ ಅಕಸ್ಮಾತ್ ನಾಟಕ ಏನಾದರೂ ಆಡ್ತಾಯಿದ್ರೆ ಅವರ ಮೂಗಲ್ಲಿ ಒಂದೆರಡು ಈರುಳ್ಳಿ ರಸ ಹನಿ ಹಾಕಿದರೆ ಸಾಕು, ಸಡನ್ಲಿ ಎದ್ದು ಕೂತ್ಕೊಂಡ್ಬಿಡ್ತಾರೆ. ಅಥವಾ ಅವರಿಗೆ ಭಯದ ವಾತಾವರಣ ಹುಟ್ಟಿಸ್ಬೇಕು, ಏ ಈ ಪೇಷಂಟಿಗೆ ಸೀರಿಯಸ್ ಆಗಿದೆ, ಸದ್ಯಕ್ಕೆ ಆಪ್ರೇಷನ್ ಮಾಡಬೇಕು, ಇಂಥ ಒಂದು ಭಯದ ಮಾತುಗಳು ಆ ಪೇಷಂಟಿನ ಕಿವಿಗೆ ಬೀಳುವ ಹಾಗೆ ಮಾತಾಡಿದರೆ ಸಡನ್ಲಿ ಆ ಪೇಷಂಟ್ ಎದ್ದು ಕೂತ್ಕೊಂಡ್ಬಿಡುತ್ತೆ ಮಿತ್ರರೆ. ಸೊ ಫಸ್ಟ್ ಇದು ನಾಟಕನ ಅಥವಾ ಒರಿಜಿನಲ್ ಅಂತ ಕಂಡುಹಿಡಿಯೋದು ವೈದ್ಯರ ಕೆಲಸ. ಇದನ್ನು ಮ್ಯಾಲಿಂಗೇರಿಂಗ್ ಕೇಸ್ ಅಂತಾರೆ. ಚಿಕ್ಕ ಮಕ್ಕಳಲ್ಲಿಯೂ ಕೂಡ ಹೋಮ್ವರ್ಕ್ ಮಾಡು, ಸ್ಕೂಲಿಗೆ ಹೋಗು ಅಂಥದ್ದು ಇಂಥದ್ದು ಅವ್ರಿಗೇನಾದರೂ ಅವಾಯ್ಡ್ ಮಾಡೋದಿತ್ತಂದ್ರೂ ಕೂಡ ಕೆಲವೊಂದು ಸಾರಿ ಹೊಟ್ಟೆ ನೋವು ಅದು ಇದು ಅಂತ ಕೆಲವೊಂದು ಸಾರಿ ಹೇಳುವಂಥ ಚಾನ್ಸಸ್ ಇರುತ್ತೆ ಮತ್ತೆ. ನಿಮಗೂ ಕೂಡ ಈ ವಿಡಿಯೋ ಬಹುಜನ ಉಪಯೋಗಿ ಅನಿಸಿದರೆ ಅಥವಾ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಇನ್ನೂ ಕೂಡ ಕೆಲವೊಂದು ವೀಡಿಯೋಸ್ ಇದ್ದಾವೆ, ಅದನ್ನು ವಾಚ್ ಮಾಡಿ. ನಿಮ್ಮಲ್ಲಿಯೂ ಕೂಡ ಯಾವುದಾದ್ರೂ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಯಾವುದಾದ್ರೂ ಗೊಂದಲಗಳು, ಪ್ರಶ್ನೆಗಳು, ಸಮಸ್ಯೆಗಳು, ನಿಮ್ಮ ಪರ್ಸ್ನಲ್ ಹೆಲ್ತ್ ರಿಪೋರ್ಟ್ ಅನಾಲೈಸಿಸ್ ಏನಾದರೂ ಇದ್ದರೆ ಖಂಡಿತವಾಗಿ ಕೆಳಗೆ ಕೊಟ್ಟಿರುವಂಥ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಕಾಲ್ ಮಾಡಬೇಡಿ, ಕಾಲ್ ರಿಸೀವ್ ಮಾಡೋದಿಲ್ಲ. ನಮ್ಮ ಕನ್ಸಲ್ಟೇಷನ್ ಫ್ರೀ ಇರೋದಿಲ್ಲ, ಇದು ಪೇಯ್ಡ್ ಕನ್ಸಲ್ಟೇಷನ್, ಓನ್ಲಿ 250 ರುಪೀಸ್ ಇರುತ್ತೆ. Okay, thank you, thank you very much. Stay healthy.